ಹೇಗಿದ್ದಾರೆ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ವೀಡಿಯೋನಲ್ಲಿ ಏನು ಮಾತಾಡೋಕೆ ಹೊರಟಿದ್ದೀಯಪ್ಪ ಅಂತಂತಂದರೆ, ಹಲವಾರು ಜನ ಮೊಬೈಲ್ ರೀಚಾರ್ಜ್ನ ಮಾಡ್ಕೊಂಡಿರ್ತೀರ ಬೇರೆ ಒಂದು ಅಪ್ಲಿಕೇಶನಿಂದನೋ ಇಲ್ಲ ಯಾವುದೋ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿ, ಇಲ್ಲ ನಿಮ್ಮ ಫೋನ್ಪೇ ಮುಖಾಂತರ ಇಲ್ಲ ಗೂಗಲ್ ಪೇ ಮುಖಾಂತರನೋ ರೀಚಾರ್ಜ್ನ ಮಾಡ್ಕೊಳ್ತಿರ್ತೀರ. ಹಲವಾರು ಜನ ಇವಾಗ ಟ್ರೆಂಡಿಂಗ್ನಲ್ಲಿದೆ ಅದು ಒಂದು ವೀಡಿಯೋ, ಯಾವುದಾದ್ರೂ ಒಬ್ಬರು ವೀಡಿಯೋ ಮಾಡಿಬಿಡ್ತಾರೆ, ಇದು ರೀಚಾರ್ಜ್ ಫ್ರೀ ಆಗಿರುತ್ತೆ, ನಿಮಗೆ ಕ್ಯಾಶ್ ಬ್ಯಾಕ್ ಕೊಡುತ್ತೆ ಅಂತ. ಅದು ನೀವು ತಪ್ಪದೆ ಇನ್ಸ್ಟಾಲ್ ಮಾಡಿರ್ತೀರ. ನಾವು ಕೂಡ ಮಾಡಿದ್ದೀವಿ, ಯಾರೂ ಮಾಡಿಲ್ಲ ಅಂತ ಅಂದ್ಕೊಂಡಂಗಿಲ್ಲ. ಹಲವಾರು ಜನ ಮಾಡಿರ್ತಾರೆ, ಯಾವುದೋ ಒಂದು ಬರುತ್ತೆ ಹಣ ಬರುತ್ತೆ ಅಂತಂದರೆ ಯಾರೂ ಇದು ಮಾಡೋದಿಲ್ಲ, ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ. ಹೀಗೆ ನಾನು ಕೂಡ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ ಆ application mobile recharge commission app ಅಂತ. ನಾನು ಪ್ಲೇಸ್ಟೋರ್ನಲ್ಲಿ ತೋರಿಸ್ಕೊಡ್ತೀನಿ ಇವಾಗ ಹೋಗಿ. ಇವಾಗ ಮೊಬೈಲ್ ರೀಚಾರ್ಜ್ ಅಂತ ಸರ್ಚ್ ಮಾಡಿದರೆ ಇವಾಗ ಬರುತ್ತೆ ನೋಡಿ. ಇವಾಗ ಫಸ್ಟಿಗೆ ಬಂತು ಈ ಅಪ್ಲಿಕೇಶನ್. ಹಲವಾರು ಜನನ ಇನ್ಸ್ಟಾಲ್ ಮಾಡ್ಕೊಂಡಿರ್ಬೋದು. ಏನಿಲ್ಲ ಅಂದರೂ ಒನ್ ಮಿಲಿಯನ್ ಡೌನ್ಲೋಡ್ಸ್ ಇದೆ ಇವತ್ತು. ರಿವ್ಯೂಸ್ ನೋಡ್ತಾ ಬಂದರೆ ಹಲವಾರು ಜನ ರಿವ್ಯೂ ಮಾಡಿರ್ತಾರೆ, ಔಟ್ಗೋಯಿಂಗ್ ಕಸ್ಟಮರ್ ಏನು. ಇದು ಅಪ್ಲಿಕೇಶನ್ ಏನಪ್ಪ ಅಂತಂದರೆ hundred percentage fake, government approval ಇಲ್ಲ, ಏನಿಲ್ಲ. ನಾನು ಕೂಡ ಕ್ರಿಯೇಟ್ ಮಾಡ್ತೀನಿ ಅಂತ ಅಪ್ಲಿಕೇಶನ್, ಅದೇನು ದೊಡ್ಡ ಆಗೋದಲ್ಲ. ಒಂದು ಎರಡು ಸಾವಿರ ಇಲ್ಲ ಮೂರು ಸಾವಿರ ಮೇಲುಗಡೆ ಕೊಟ್ಟು ಮಾಡ್ಕೊಳ್ಬೋದು. ಇಂಥ ಅಪ್ಲಿಕೇಶನ್ ಬೇಜಾನ್ ಇರುತ್ತೆ. ಇದು ಇದರಂಥದ್ದೇ ಇನ್ನೊಂದು ಅಪ್ಲಿಕೇಶನ್ ಇದೆ ಮೊಬೈಲ್ ರೀಚಾರ್ಜೇನು, ಅದು ಕೂಡ ಫೇಕೇ. ಬಟ್ ಯಾವುದೇ ರೀತಿ ಗೌರ್ಮೆಂಟ್ ಅಪ್ರೂವಲ್ ಇರೋಲ್ಲ, ಏನೂ ಇರೋಲ್ಲ. ಸುಮ್ಮನೆ ಪ್ಲೇಸ್ಟೋರ್ನಲ್ಲಿ ಪಬ್ಲಿಷ್ ಮಾಡಿಬಿಡೋದು, ನಿಮಗೆ ಫಸ್ಟಿಗೆ ನಂಬಿಸ್ತಾರೆ, ಈ ರೀತಿ ಕ್ಯಾಶ್ ಬ್ಯಾಕ್ ಬರುತ್ತೆ, ಇಷ್ಟು ಕ್ಯಾಶ್ ಬ್ಯಾಕ್ ಬರುತ್ತೆ. ಒಂದು ಮುನ್ನೂರು ರೂಪಾಯಿ ರೀಚಾರ್ಜ್ ಮಾಡಿದರೆ ನಾಲ್ಕರಿಂದ ಐದು ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್ತಾರೆ. ಇದೆಲ್ಲ ಫೇಕು. ಕೊಡ್ತಾರೆ, ಫಸ್ಟಿಗೆ ಕೊಡ್ತಾರೆ, ನೆಕ್ಸ್ಟು ಫ್ರಾಡ್ ಮಾಡ್ತಾರೆ. ನನಗೂ ಒಂದು ಸಾರಿ ಆಯಿತು, ಇಲ್ಲ ಮಿಸ್ಟೇಕ್ ಆಗಿರ್ಬೋದು ಅಂತ ಬಿಟ್ಟೆ. ಎರಡು ಸಾರಿ ಆಯಿತು, ಅದು ಕೂಡ ಮಿಸ್ಟೇಕ್ ಆಯಿತು ಅಂತ ಬಿಟ್ಟೆ. ಮೂರನೇ ಸಾರಿ ಆಯಿತು, ನಾನು ಅವಾಗ ಏನೋ ಇದೆ ಇದರಲ್ಲಿ ಕುತಂತ್ರ ಇದೆ ಅಂತೇಳಿ ನಾನು ಆವಾಗಲೂ ಬಿಟ್ಟೆ. ನಾಲ್ಕನೇ ಸಾರಿ ನೋಡ್ತಾ ಬಂದರೆ ಪೂರ್ತಿ ಫ್ರಾಡೇ ಆಗ್ಲಕತ್ತಿತ್ತು. ಒಂದು ಸಾರಿ ಆಗುತ್ತೆ, ಒಂದು ಸಾರಿ ಆಗೋದಿಲ್ಲ, ಈ ರೀತಿ ಮಾಡ್ತಾರೆ ಅವ್ರು ಫ್ರಾಡು. ಒಟ್ಟೇ ಏನು ಕಸ್ಟಮರ್ ಸಪೋರ್ಟ್ ಕೂಡ ಕೊಡ್ತಾರೆ ಇದರಲ್ಲಿ. ನಾನು ನಿಮ್ಮ ಅವ್ರಿಗೆ ಮೆಸೇಜ್ ಕಳಿಸಿದ್ದು ತೋರಿಸ್ತೀನಿ ಕೂಡ, ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ರೀಚಾರ್ಜ್ ಆಗಿಲ್ಲ ಅಂತೇಳಿ ಅವ್ರಿಗೆ ಇಂಗ್ಲೀಷ್ನಲ್ಲಿ ಹಾಕಿದರೆ ಹಿಂದಿನಲ್ಲಿ ಮಾತಾಡ್ತಾರೆ ಅವ್ರು, ಕನ್ನಡ ಬರೋದಿಲ್ಲ. ಯಾವುದೋ ನ್ಯೂ ಕನ್ವರ್ಸೇಷನ್ ಅಂತ ಬಂತು. ಯಾಕೋ ಇದು ನನ್ನ ಮೊಬೈಲ್ ಸ್ವಲ್ಪ ರಿಸೆಟ್ ಮಾಡ್ಕೊಂಡಿದ್ದೆ, ಅದಕ್ಕೆ ಬಂದಿದೆ. ಟೆಲಿಗ್ರಾಮ್ನಲ್ಲಿದೆ ಅದು ಅಪ್ಡೇಟ್ನ ಡೇಟ್ ಕೂಡ ತೋರಿಸ್ತೀನಿ. ಇದರಲ್ಲಿ ಹೆಲ್ಪ್ ಅಂತ ಕೊಟ್ಟರೆ ಇಲ್ಲಿ ಕಸ್ಟಮರ್ ಸಪೋರ್ಟ್ ಯಾವುದೇ ರಿಪ್ಲೈ ಕೂಡ ಬರೋಲ್ಲ. ಇಲ್ಲಿ ಚಾಟ್ನಲ್ಲೇ ಬರುತ್ತೆ, ಏನೂ ಯೂಸೇ ಇಲ್ಲ. ರಿಪ್ಲೈ ರಿಪ್ಲೈ ಬಂದರೂ ಕೂಡ ಯೂಸ್ ಇಲ್ಲ. ಟ್ರಾನ್ಸಾಕ್ಷನ್ ನೋಡ್ತಾ ಬಂದರೆ ನನಗೆ ಯಾವುದೇ ಫ್ರಾಡ್ ಆಗಿದೆಯಪ್ಪ ಅಂತ ಇಲ್ಲಿ ನೋಡಿ, ಇಪ್ಪತ್ತೆರಡನೇ ತಾರೀಕು ಒಂದು ಫ್ರಾಡ್ ಆಗಿದೆ, ಫೋರ್ಟಿ ನೈನ್ ರುಪೀಸ್ದು ಇಪ್ಪತ್ತೆರಡಕ್ಕಾಗಿದೆ. ಬಟ್ ಇವಾಗ ಒಂದು ವಾರ ಆಯಿತು ನಾನು ವೀಡಿಯೋ ಮಾಡಿಲ್ಲ. ಯಾಕಂತಂದರೆ ಇಲ್ಲಿ ಕಲಬುರಗಿಯಲ್ಲಿ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಇತ್ತು, ಅದರ ಕಾರಣವಾಗಿ ನಾನು ಸ್ವಲ್ಪ ಬಿಜಿ, ಮನೆಯಲ್ಲೇ ಇಲ್ಲ, ನಾನು ಹೊರಗಡೆನೇ ಇದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ. ಇಪ್ಪತ್ತೆರಡನೇ ತಾರೀಕಾಗಿದೆ, ಮತ್ತು ಇದು ಇಪ್ಪತ್ತನೇ ತಾರೀಕಿದ್ದು ಆಗಿಲ್ಲ, ಸಕ್ಸಸ್ ಆಗಿದೆ. ಇದು ಹತ್ತೊಂಬತ್ತನೇ ತಾರೀಕದ್ದು ಒಂದು ಫ್ರಾಡ್ ಆಗಿದೆ, ತ್ರೀ ಫೋರ್ ಅಂತ ನಂಬರ್ ಇದೆ, ಲಾಸ್ಟ್ನೇದು ಪೂರ್ತಿ ಹೈಡ್ ಮಾಡಿಟ್ಟಿರ್ತೀನಿ. ಫೋರ್ಟಿ ನೈನ್ ರುಪೀಸ್ದು ಇದು ಕೂಡ ಫ್ರಾಡ್ ಆಗಿದೆ ನನಗೆ. ಒಂದು ರೀಚಾರ್ಜ್ ಸಕ್ಸಸ್ಸು, ಒಂದು ಫ್ರಾಡು. ಮತ್ತು ಇದು ಸಕ್ಸಸ್ ಆಗಿದೆ, ಇದು ಸಕ್ಸಸ್ ಆಗಿದೆ, ಮತ್ತು ಫೋರ್ಟಿ ನೈನ್ದು ಇದು ಸಕ್ಸಸ್ ಆಗಿದೆ, ಇದು ಕೂಡ ಸಕ್ಸಸ್ ಆಗಿದೆ ಹತ್ತೊಂಬತ್ತು ರೂಪಾಯಿದು. ಇದು ಇಲ್ಲಿ ನೋಡಿ, ಇದು ಒಂದು ಫೋರ್ಟಿ ನೈನ್ ರುಪೀಸ್, ಇದು ತ್ರೀ ಫೋರ್ ಇದೆ, ಇದು ಕೂಡ ಫ್ರಾಡ್ ಆಗಿದೆ ನನ್ನ ಜೊತೆ. ಇವಾಗ ಇದು ಆಗಿದೆ, ನನ್ನ ನಂಬರೇ ಆಗಿದೆ ನೋಡಿ ಇಲ್ಲಿ ಫ್ರಾಡ್. ನನ್ನ ನಂಬರ್ ಕೂಡ ನಾನು ರೀಚಾರ್ಜ್ ಮಾಡ್ಕೊ ಹೋದರೆ ಅದು ಕೂಡ ಆಗಿದೆ ಹದಿಮೂರು ತಾರೀಕು.
ನಾನು ಆವಾಗ ನಂಬಲಿಲ್ಲ ಜಾಸ್ತಿ, ಏನೋ ಒಂದು ಮಿಸ್ಟೇಕಿಂದ ಕಾರಣದಿಂದ ಆಗಿರ್ಬೋದು, ಇಲ್ಲ ಅಮೌಂಟ್ ರಿಫಂಡ್ ಬರುತ್ತೆ ಅಂತೇಳಿ ನಾನು ಕಾಯ್ತಾಯಿದ್ದೆ. ಬರಲಿಲ್ಲ. ಹಂಡ್ರೆಡ್ ಪರ್ಸೆಂಟೇಜ್ ಏನದು ಅದು ಅಮೌಂಟ್ ರಿಫಂಡ್ ಕೂಡ ಬರಲಿಲ್ಲ. ಈ ರೀತಿ ಫ್ರಾಡ್ ಮಾಡ್ತಾಯಿದ್ದಾರೆ. ನಾನು ಕಸ್ಟಮರ್ ಒನ್ ಟು ಒನ್ಗೆ ಕಾಲ್ ಮಾಡಿ ಕೇಳಿದೆ ಏರ್ಟೆಲ್ ಅವರಿಗೆ. ಅವರು ಹೇಳಿದರೆ ಯಾವುದೇ ರೀತಿ ರೀಚಾರ್ಜ್ ಆಗೇ ಇಲ್ಲ, ನೀವು ಎಲ್ಲಿಂದ ಮಾಡಿದರೆ ಅವ್ರಿಗೆ ಕಸ್ಟಮರ್ಗೆ ಸಪ್ ಕಾಲ್ ಮಾಡಿಬಿಟ್ಟು ಕೇಳ್ಕೊಳ್ಳಿ ಅಂತ. ಇವರಲ್ಲಿ ಇದು ಮಾಡಿದ್ರೆ ಟ್ರಾನ್ಸಾಕ್ಷನ್ ಇದರಲ್ಲಿ ಟೆಲಿಗ್ರಾಮ್ನಲ್ಲಿ ಅವ್ರಿಗೆ ಕೂಡ ಕಾಂಟ್ಯಾಕ್ಟ್ ಮಾಡಿ ಈ ರೀತಿಯಾಗಿದೆ, ರೀಚಾರ್ಜ್ ಆಗಿಲ್ಲ ಅಂತಂದರೆ ನಿಮ್ಮ ಕಸ್ಟಮರ್ ಕನೆಕ್ಟ್ ಮಾಡಿ ಅಂತೆ ಅವರು. ಯಾವ ರೀತಿ ಅಂದರೆ ಇವಾಗ ನಮ್ಮ ಏರ್ಟೆಲ್ ಸಿಮ್ ಇದೆಯಲ್ಲ, ಅವ್ರಿಗೆ ಕನೆಕ್ಟ್ ಮಾಡಿ ಕೇಳಿ ನೀವು ಅಂತ ಅವ್ರು ನಮಗೆ ಹೇಳ್ತಿದ್ದಾರೆ. ಹಾಯ್ ಸರ್ ಅಂತ ಕಳಿಸಿದ್ದೀನಿ ಹದಿನೇಳು ಮಾರ್ಚಿಗೆ, ಇಪ್ಪತ್ತೆರಡಕ್ಕೆ ಹಾಕಿದ್ದೀನಿ ನಾನು ರೀಚಾರ್ಜ್. ನೋಡಿ ಇಲ್ಲಿ ಓದಿ, ನೀವೇ ಓದಿ, ಇಪ್ಪತ್ತೆರಡನೇ ತಾರೀಕು ಇಲ್ಲಿ ಕಾಣ್ತಾಯಿದೆ date. Sir I have recharge today not credit recharge ಅಂತ, ಪ್ಲೀಸ್ ಸಾಲ್ವ್ ಅಂತ ಅವನು ಇಪ್ಪತ್ತ್ಮೂರಕ್ಕೆ ರಿಪ್ಲೈ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಸಬ್ಮಿಟ್ ಕರೋ ಕೀಜಿಯೇ ರೀಚಾರ್ಜ್ ನೈ ಹುವಾ ರಿಫಂಡ್ ಮಿಲ್ ಜಾಯೇಗಾ ಅಂತ. ಎಸ್ ಕಂಪ್ಲೇಂಟ್ ಇದು ಮಾಡಿದರೆ ರಿಪ್ಲೈನೇ ಬಂದಿಲ್ಲ ಅದು ಕಂಪ್ಲೇಂಟ್ಗೆ. ಮನೆ ಮತ್ತೆ ಇಪ್ಪತ್ನಾಲ್ಕಕ್ಕೆ ಫ್ರಾಡ್ ಆಗಿದೆ ನನಗೆ. ಮೈನೆ ಸಬ್ಮಿಟ್ ಕಿಯಾ ಫಿಫ್ಟೀನ್ ದಿನ ಹುವಾ ಅಂತ ನಾನು ಹಾಕಿದೆ, कोई रिप्लाई नहीं आया. रिचार्ज क्या दो साल पहले किया था अपने आप, ಇದೇನೋ ಕಳಿಸಿದೆ, दो साल पहले रिचार्ज क्या दो साल पहले किया था क्या ಅಂತ ಕಳಿಸಿದ್ದಾನೆ. आप एयरटेल कस्टमर में कॉल करके नंबर डेट टाइम क्लियर बोल के पूछिए, ये रिचार्ज सक्सेसफुल हुआ नहीं हुआ बात करके. ಇದು ನೋಡಿ ಸ್ಪೆಲ್ಲಿಂಗೇ ಮಿಸ್ಟೇಕ್ ಮಾಡಿದ್ದಾನೆ ಇವ್ನು ಚೂತೆ ನನ್ನ ಮಗ. ಇದೇನು ವಾಕ್ಯುಟ್ ಏನು ಹಾಕಿದ್ದೇನು, ಪೂರಾ ಕಾಲ್ ರೆಕಾರ್ಡಿಂಗ್ ಕೀ ಕೀಜಿಯೇ ಆ ರೆಕಾರ್ಡಿಂಗ್ ಹುಮ ಹಮ ಹಮಾರ ಬೋಲ್ಕೆ ಅನ್ನೋದು ಬಿಟ್ಟು ಹುಮಾರ ಅಂತ ಹಾಕಿದ್ದಾನೆ. ನೆಟ್ಟಿಗೆ ಟೈಪಿಂಗ್ ಮಾಡೋಕ್ಕೆ ಬರೋದಿಲ್ಲ, ಇಂತಿಂಥವ್ರು ಇರ್ತಾರೆ ಜಗತ್ತಲ್ಲಿ. ಟೆಲಿಗ್ರಾಮ್ ಮೇ ವೇ ವೇಜ್ ದೀಜಿಯೇ ಅಗರ್ कस्टमर केयर से बोल आपका रिचार्ज नहीं हुआ तो हम आपको पैसे ज़रूर रिफंड कर देंगे ಅಂತೇಳಿ ಹಾಕಿದ್ದಾನೆ ಚೂತ್ಯ ನನ್ನ ಮಗ. ಯಾವುದೇ ರೀತಿ ಕಸ್ಟಮರ್ ಕೂಡ ಕಾಲ್ ಮಾಡಿದ್ದೆ, ಅವ್ರು ರೀಚಾರ್ಜೇ ಸಕ್ಸಸ್ಫುಲ್ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅವನು ಏನೂ ಏನು ಪೂರ್ತಿ ಫ್ರಾಡ್ ಇದೆ, ಯಾರೂ ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಇವತ್ತು ಪೂರ್ತಿ ವೀಡಿಯೋನ ಹಲವಾರು ಜನ ಯೂಸ್ ಮಾಡ್ತಾಯಿದ್ದಾರೆ ನನಗೆ ಗೊತ್ತು. ನಾವು ಕೂಡ ಬೇರೆ ವೀಡಿಯೋನ ನೋಡಿ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀವಿ, ಯಾರೋ ಒಬ್ರಿಗೆ ಕೂಡ ಸ್ವಂತ ಗೊತ್ತಿರಲ್ಲ, ಒಬ್ಬರು ನೋಡ್ಕೊಂಡೆ ಒಬ್ಬರು ಯೂಸ್ ಮಾಡ್ತಾ ಇರ್ತೀರ. ಯಾವುದೇ ರೀತಿ ಸಪೋರ್ಟ್ ಕೂಡ ಇರಲ್ಲ. ಕಂಪ್ಲೇಂಟ್ ರೈಸ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿ ಅಂತಾರೆ. ಸುಮ್ಮನೆ ಅದೆಲ್ಲ ಕಂಪ್ಲೇಂಟ್ ರೈಸ್ ಮಾಡೋದು ಏನು ರೆಫರ್ ಏನು ಮಾಡೋಕ್ಕೆ ಹೋಗಬೇಡಿ, ಅನ್ಇನ್ಸ್ಟಾಲ್ ಮಾಡ್ಕೊಂಬಿಡಿ. ಅದರಲ್ಲಿ ಏನು ಅಮೌಂಟ್ ಇದ್ದಾವೆ ನೀವು ಇದರಲ್ಲಿ ಆ್ಯಡ್ ಮಾಡಿದರೆ ಅದು ಮಾಡ್ಕೊಳ್ಳಿ ರೀಚಾರ್ಜ್ ನೋಡೋಣ, ಆದರೂ ಆಯಿತು ಇಲ್ಲಾಂದರೆ ಇಲ್ಲ, ಆದರೂ ಸಂತೋಷ ಆಗಲಿಲ್ಲ ಅಂದರೂ ಸಂತೋಷ ಅಂದಂಗೆ ಮಾಡ್ಕೊಳ್ಳಿ. ಅದರಲ್ಲಿ ಆ್ಯಡ್ ಮಾಡಿಟ್ಟಿದ್ರೆ ಮತ್ತು ಫೋನ್ಪೇ ಮುಖಾಂತರ ಆ್ಯಡ್ ಮಾಡೋಕ್ಕೆ ಹೋಗ್ತಿದ್ರೆ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಹಂಡ್ರೆಡ್ ಪರ್ಸೆಂಟೇಜ್ ಫೇಕು. ಯಾರಾದರೂ ಈ ಆ್ಯಪ್ ಯೂಸ್ ಮಾಡ್ತಾಯಿದ್ರೆ ಡಿಲೀಟ್ ಮಾಡ್ಕೊಳ್ಳಿ, ಆ್ಯಪ್ ಏನಿದೆ ಅದು ಡಿಲೀಟ್ ಮಾಡಿ. ಬೇರೆ ಅನ್ ಅನ್ನೋನ್ ಆ್ಯಪ್ಸ್ ಕೂಡ ಯೂಸ್ ಮಾಡೋಕ್ಕೆ ಹೋಗಬೇಡಿ. ರೀಚಾರ್ಜ್ ಹಲವಾರು ಆ್ಯಪ್ಸ್ ಇದೆ ಪ್ಲೇಸ್ಟೋರ್ನಲ್ಲಿ, ಯಾವುದು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನು ನಿಮ್ಗೆ ಸಜೆಸ್ಟ್ ಮಾಡೋದು ಯಾವುದಪ್ಪ ಅಂತಂದರೆ ಇಲ್ಲಿ ಅಮೆಜಾನ್ ಪೇ ಇದೆ ನೋಡಿ, ಇದು ಯೂಸ್ ಮಾಡ್ಕೊಳ್ಳಿ. Hundred percentage secure, government approval ಕೂಡ ಇದೆ. ಎಲ್ಲ ಶಾಪಿಂಗ್ ಕೂಡ ಮಾಡ್ತಿರ್ತೀರ. ಏನಿಲ್ಲ ಒಂದು ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿದರೆ ಎರಡು ರೂಪಾಯಿ ಎರಡು ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್ತಾಯಿದ್ದಾರೆ. ನಾನಿವಾಗ ತೋರಿಸ್ಕೊ ತೋರಿಸ್ಕೊಡ್ತೀನಿ ಕೂಡ. ನಾನಿವಾಗ ನೋಡಿ ಅಮೆಜಾನ್ ಪೇ ಹಿಸ್ಟ್ರಿ ತೋರಿಸಿದ್ರೆ ಡೈರೆಕ್ಟಲ್ಲಿ ಹಿಸ್ಟ್ರಿ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯಲ್ಲಿ ಹೋಗ್ತೀನಿ ನಾನು ಇವಾಗ. ಎರಡು ರೂಪಾಯಿ ಎರಡು ರೂಪಾಯಿ ಇಲ್ಲಿದೆ ನೋಡಿ. ಇಲ್ಲಿಂದ ಹತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಾಗಿರೋದು ಎರಡು ಎರಡು ರೂಪಾಯಿ ಬಂದಿದೆ. ಹತ್ತೊಂಬತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಾಡಿದ್ದೀನಿ. ಇಪ್ಪತ್ತೊಂಬತ್ತಕ್ಕೆ ನಾಲ್ಕು ನಲ್ವತ್ತೊಂದಕ್ಕೆ ಒಂದು ನಿಮಿಷಕ್ಕೆ ಎರಡು ರೂಪಾಯಿ ಆ್ಯಡ್ ಆಗಿದೆ. ಮತ್ತು ಹತ್ತೊಂಬತ್ತು ರೂಪಾಯಿ ಮಾಡಿದ್ದೀನಿ, ಮತ್ತು ಒಂದೇ ನಿಮಿಷಕ್ಕೆ ಎರಡು ರೂಪಾಯಿ ಆ್ಯಡ್ ಆಗಿದೆ. ಎರಡು ರೂಪಾಯಿ ಎರಡು ರೂಪಾಯಿ ಎರಡು ಎರಡು ರೂಪಾಯಿ ಕಮಿಷನ್ ಕೊಡ್ತಾರೆ ಸಾಕು, ನಿಮ್ಮದೇನು ಜಾಸ್ತಿ ಕಟ್ಟೇ ಆಗೋದಿಲ್ಲ ಅಮೌಂಟು. ಫೋನ್ಪೇನಲ್ಲಿ ಮತ್ತೆ ಎರಡರಿಂದ ಮೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದರಲ್ಲಿ ಫ್ರೀ ಆದರೆ ಸಾಕು, ಕ್ಯಾಶ್ ಬ್ಯಾಕ್ ಏನು ಬೇಕಾಗಿಲ್ಲ. ಫ್ರೀ ಆದರೆ ಅಷ್ಟೇ ಸಾಕು ನಂಗೆ ನಮಗಾಗಿರುತ್ತೆ. ಯೂಸ್ ಮಾಡ್ತಾಯಿದ್ದರೆ ಡಿಲೀಟ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟೇಜ್ ಸೆಕ್ಯೂರ್ ಇಲ್ಲ. ಮತ್ತು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಯಾರ್ಯಾರು ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಆಗಿಲ್ಲ, ಆ್ಯಡ್ ಆಗಿ. ಡಿಸ್ಕ್ರಿಪ್ಷನ್ನಲ್ಲಿ ಏನಿದೆ ಅದು ವಾಟ್ಸಪ್ ಗ್ರೂಪ್ದು ಲಿಂಕ್ ಇದೆ, Tech in Gulbarga ಚಾನಲ್ ಅಂತ. ಆ ಗ್ರೂಪ್ಗೆ ಜಾಯ್ನ್ ಆಗಿ. ಇಲ್ಲಿ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ವಾಟ್ಸಪ್ ಗ್ರೂಪ್ ಬರುತ್ತೆ. ಟೆಲಿಗ್ರಾಮ್ ಯೂಸ್ ಮಾಡೋರು ಟೆಲಿಗ್ರಾಮ್ ಜಾಯ್ನ್ ಆಗಿ. ಇಲ್ಲ ಯಾರಾದರೂ ಅಕ್ಕ ತಂಗಿಯರು ಇದ್ದರೆ ಪರ್ಸ್ನಲಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you, tata, bye bye.